ಟಿಟಿಡಿಯ ಎಸ್ವಿ ಅನ್ನ ಪ್ರಸಾದಂ ಟ್ರಸ್ಟ್ಗೆ ಹತ್ತು ಲಕ್ಷ ರೂಪಾಯಿ ದೇಣಿಗೆ ನೀಡಲಾಗಿದೆ ರಾಜಮಂಡ್ರಿಯ ಚಿರಂಜೀವಿ ತಲಾರಿ ಹಸಿತ ಐಶ್ವರ್ಯ ಅವರು ಅಧ್ಯಕ್ಷರಾದಂತಹ ಬಿಆರ್ ನಾಯ್ಡು ಅವರನ್ನ ತಿರುಮಲದ ಕಚೇರಿಯಲ್ಲಿ ಭೇಟಿ ಮಾಡಿ ದೇಣಿಗೆಯನ್ನು ಹಸ್ತಾಂತರಿಸಿದರು ಮಂಡಳಿಯ ಸದಸ್ಯೆ ಜೋತುಲಾ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರಿಗೆ ದೇಣಿಗೆಯನ್ನು ಕೊಟ್ಟರು वीडियो को पढ़ लेते हैं कुछ सर और स्वच्छ राजमिंडी फिल्मला सर गलत पे द फेमस इंग्लिश शूट खुद भी ना करेंगे हम लोग सर डीजे मेन बट तो तल्ले वीडियो को पढ़ लेते हैं ಹತ್ತು ಲಕ್ಷ ರೂಪಾಯಿ ಟಿ ಟಿ ಎಸ್ ವಿ ಅನ್ನ ಪ್ರಸಾದಂ ಟ್ರಸ್ಟ್ಗೆ ಹತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಡಲಾಗಿದೆ ರಾಜಮಂಡ್ರಿಯ ಚಿರಂಜೀವಿ ತಲಾರಿ ಹಸಿತಾ ಐಶ್ವರ್ಯ ಅವರು ಅಧ್ಯಕ್ಷರಾದಂತಹ ಬಿ ಆರ್ ನಾಯ್ಡು ಅವ್ರನ್ನ ತಿರುಮಲದ ಕಚೇರಿಯಲ್ಲಿ ಭೇಟಿ ಮಾಡಿದರು ದೇಣಿಗೆಯನ್ನು ಹಸ್ತಾಂತರಿಸಿದರು ಈ ಸಂದರ್ಭದಲ್ಲಿ ಬಿ ಆರ್ ನಾಯ್ಡು ಅವರು ಅವ್ರನ್ನ ಬಹಳ ಗೌರವದಿಂದ ಪ್ರೀತಿಯಿಂದ ಬರಮಾಡಿಕೊಂಡರು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯೆ ಜ್ಯೋತುಲಾ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರಿಗೆ ದೇಣಿಗೆಯನ್ನು ನೀಡಿದರು ಇಡೀ ಕುಟುಂಬ ಸಮೇತರಾಗಿ ಐಶ್ವರ್ಯ ಅವರು ಟಿ ಟಿ ಡಿಗೆ ಆಗಮಿಸಿದರು ಆ ಸಂದರ್ಭದಲ್ಲಿ ಈ ಹತ್ತು ಲಕ್ಷ ರೂಪಾಯಿ ಚೆಕ್ಕನ ವಿತರಣೆಯನ್ನು ಮಾಡಿದರು ಈ ಮೂಲಕ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಕೋಟ್ಯಾಂತರ ದೇಣಿಗೆ ಹರಿದು ಬರ್ತಾ ಇದೆ ಅದರಲ್ಲೂ ಬಿ ಆರ್ ನಾಯ್ಡು ಅವರು ಟಿ ಟಿ ಡಿಯ ಅಧ್ಯಕ್ಷರಾದ ಮೇಲೆ ಆ ದೇಣಿಗೆಯ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ ಯಾಕಂದರೆ ದಾನಿಗಳು ಹೆಚ್ಚಾಗ್ತಾನೇ ಇದ್ದಾರೆ ನಾವು ಮೊನ್ನೆ ತಾನೇ ನೋಡಿದ್ವಿ ನೂರಾರು ಕೋಟಿ ರೂಪಾಯಿ ಕೊಡಲಿಕ್ಕೂ ಕೂಡ ಒಬ್ಬರು ಉದ್ಯಮಿಗಳು ಮುಂದಾದಂಥ ಉದಾಹರಣೆ ಇತ್ತು ಅದಾದ ಬೆನ್ನಲ್ಲೇ ಈಗ ಈ ರೀತಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ದೊಡ್ಡ ದೊಡ್ಡ ಉದ್ಯಮಿಗಳು ಮತ್ತು ವೆಂಕಟೇಶ್ವರ ಸ್ವಾಮಿ ನಂಬಿದಂಥವ್ರು ಅವರಿಗೆ ಏನು ಒಳ್ಳೆಯದಾಗಿರುತ್ತೋ ಅವರೇನು ಕೋರಿಕೆನ ಕಟ್ಕೊಂಡಿರ್ತಾರೆ ಅವರ ಬೇಡಿಕೆ ಈಡೇರಿಸಿತ್ತು ಅಥವಾ ಈಡೇರಿತ್ತು ಅದೆಲ್ಲವನ್ನ ನೆನ್ಪು ಮಾಡಿಕೊಂಡು ಮತ್ತೆ ಆ ಕ್ಷೇತ್ರಕ್ಕೆ ಬಂದು ಈ ರೀತಿಯಾಗಿ ಕಾಣಿಕೆಗಳನ್ನು ಕೊಡ್ತಾ ಇದ್ದಾರೆ